ನಮಸ್ಕಾರ. ಅತಿ ಹೆಚ್ಚು ಹಣ ಬರಬೇಕು ಅಂತಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ಅತಿ ಹೆಚ್ಚು ಹಣ ನಾವು ದುಡಿಬೇಕು, ಅತಿ ಹೆಚ್ಚು ಹಣ ನಾವು ಮಾಡಬೇಕಪ್ಪ ಅಂತಂದರೆ ಗಂಡ ಹೆಂಡ್ತಿ ಇಬ್ಬರು ಬೆವರು ಸುರಿಸಿ ಕಷ್ಟಪಟ್ಟು ದುಡಿಲೇಬೇಕು. ಈ 40 ವರ್ಷದ ಹಿಂದ್ಗಡೆ, 50 ವರ್ಷದ ಹಿಂದ್ಗಡೆ ಇತ್ತು, ಗಂಡ ಒಬ್ಬನೇ ದುಡಿದು 5-6 ಮಂದಿ 7-8 ಮಂದಿ ಮನೆ ಒಳಗಡೆ ಕೂತ್ಕೊಂಡು ತಿನ್ನೋ ಕಾಲ 40 ವರ್ಷದ ಹಿಂದ್ಗಡೆ, 50 ವರ್ಷದ ಹಿಂದ್ಗಡೆ ಇತ್ತು. ಇವಾಗ ಇದು ಕಾಸ್ಟ್ಲಿ ಕಾಲ, ಕಾಸ್ಟ್ಲಿ ದುನಿಯಾ ಕಾಲ. ಈ ಕಾಲದಲ್ಲಿ ಗಂಡ ಹೆಂಡತಿ ಇಬ್ಬರು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿದರೆ ಅತಿ ಹೆಚ್ಚು ಹಣ ಮಾಡಲಿಕ್ಕೆ ಸಾಧ್ಯ. ಎರಡನೇದು, ಕಲಿಯುಗದಲ್ಲಿ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಶನಿದೇವನ ಆರಾಧನೆ ಅತಿ ಹೆಚ್ಚು ಮಾಡ್ಕೊಬೇಕು. ಈ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ನೀವು ಡಿಮ್ಯಾಂಡ್ ಮಾಡಿ ಕೇಳಬೇಕು. ಹಣ ಪ್ರಾಪ್ತಿ ಮಾಡಪ್ಪ, ಧನ ಪ್ರಾಪ್ತಿ ಮಾಡಪ್ಪ, ಲಕ್ಷ್ಮೀ ಪ್ರಾಪ್ತಿ ಮಾಡಪ್ಪ, ಸಾಲ ಬಾಧೆಗಳೆಲ್ಲ ನಿವಾರಣೆ ಮಾಡಪ್ಪ, ಕೊಟ್ಟಿರೋ ಹಣ ವಾಪಸ್ ಬರಲಪ್ಪ, ನಾವಿಸ್ಕೊಂಡಿದ್ರೆ ಅವರಿಗೆ ಕೊಡೋ ಅಂಥ ಶಕ್ತಿ ಬರ್ಸಪ್ಪ ಅಂತ ಅಂದ್ಬಿಟ್ಟು ಡಿಮ್ಯಾಂಡ್ ಮಾಡಿ ಕೇಳಬೇಕು. ಏಕೆಂದರೆ ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಇವೆರಡನ್ನ ಕಾಪಾಡ್ಕೊಂಡು, ಉಳಿಸ್ಕೊಂಡು, ಬೆಳೆಸ್ಕೊಂಡು ಹೋದಲ್ಲಿ ಮಾತ್ರ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ ತಿಳ್ಕೊಂಬಿಡಿ. ಇನ್ನು ಮಂತ್ರಗಳು ದೇವಸ್ಥಾನಗಳಲ್ಲಿ ಓಂ ರೀಂ ಶ್ರೀಂ ಸ್ವಾಹ ಅಂತ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಈ ಮಂತ್ರಗಳು ಪಠಣೆ ಮಾಡಿ. ರೀಮ್ ಅಂದರೆ ಇಲ್ಲಿ ಹರಿವಿಷ್ಣು ಆಗ್ತಾನೆ, ಶ್ರೀಮ್ ಅಂದರೆ ಇಲ್ಲಿ ಲಕ್ಷ್ಮೀದೇವಿ. ಇನ್ನು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಓಂ ಪ್ರಾಂ ಪ್ರೀಂ ಪ್ರೌಂ ಪ್ರಂ ಸಹ ಶನಿಶ್ಚರಾಯ ನಮಃ, ಓಂ ಶ್ರೀ ಶನಿಶ್ಚರಾಯ ಸ್ವಾಹ, ಓಂ ಶಂ ಶನಿಶ್ಚರಾಯ ನಮಃ ಅಂತ ಈ ಮಂತ್ರಗಳು ಹೇಳ್ತಾ ನೀವು ದುಡ್ಡಿನ ವಿಚಾರದಲ್ಲಿ ಡಿಮ್ಯಾಂಡ್ ಮಾಡಿ ಕೇಳ್ತಾ ಬರಬೇಕು. ಇನ್ನು ಕಷ್ಟಪಟ್ಟು ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಅರ್ಥ ಆಯ್ತಾ? ನಮಸ್ಕಾರ.